ಇವತ್ತಿರೋ ಒಂದು ಮಾನದಂಡದಲ್ಲಿ ಒಂದು ಟ್ರಾನ್ಸ್ಫಾರ್ಮ್ ಹಾಕೊಳ್ಳೋಕೆ ಒಂದ್ 2 ಲಕ್ಷ ಖರ್ಚಿದೆ.
ಹೌದು.
ಆ 2 ಲಕ್ಷದಲ್ಲಿ ಒಂದು ಸೋಲಾರ್ ಪಂಪೆ ಬಂದ್ಬಿಡುತ್ತೆ ಅವ್ರಿಗೆ. ಒಂದು ಮಾಜಿ ಸಂಸದರು, ಮಾಜಿ ಸಚಿವರುಗಳು, ಮಾಜಿ MLAಗಳು ವಿಸಿಟ್ ಮಾಡಿದ್ರು. ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದೀವಿ, ಒಂದು 4 ಕಿಲೋಮೀಟರ್ ತಗೊಂಡು ಹೋಗ್ಬೋದು. ಆದ್ರೆ ಸರಿಸುಮಾರು 5 ಕಿಲೋಮೀಟರ್ ತನಕ ವರ್ಕ್ ಆಗೋದು ಅಂತ ಸೈಟ್ಗಳು ತುಂಬಾನೇ ಇದೆ ಮೇಡಮ್.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ನಾನೀಗ ಕೃಷಿ ಮೇಳದಲ್ಲಿದ್ದೀನಿ. ಕೃಷಿ ಮೇಳ ಯಶಸ್ವಿಯಾಗಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ನನ್ನ ಹಿಂದೆ ನೀವು ಗಮನಿಸಬಹುದು, ಕಾರಂಜಿಯಾಗಿ ನೀರ್ ಹರಿತಾ ಇರೋದನ್ನ ಬಂದಿರುವಂತ ಜನ ಅದನ್ನ ನೋಡ್ತಾ ಇದ್ದಾರೆ, ಕಣ್ತುಂಬ್ಕೊಳ್ತಾ ಇದ್ದಾರೆ, ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಾ ಇದ್ದಾರೆ. ಇನ್ ಕೆಲ ರೈತರು ಯಾವ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಬೇಕು ನಮ್ಮ ತೋಟಕ್ಕೆ, ನಮಗೂ ಕೂಡ ನೀರಿನ ಸಮಸ್ಯೆ ಇದೆ ಅಂತ ಹೇಳಿ ಅಂದ್ಕೊಳ್ತಿದ್ದಾರಲ್ಲ, ಅವರೆಲ್ಲರೂ ಕೂಡ ಈ ಪ್ಲಾಂಟಿಗೆ ಬಂದು ವಿಸಿಟ್ ಮಾಡಿ ಎನ್ಕ್ವೈರೀಸ್ ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ SMR groups ನ ನವೀನ್ ಅವ್ರು ನಮ್ ಜೊತೆಗಿದ್ದಾರೆ. ಬನ್ನಿ, ಸೋಲಾರ್ ಪಂಪ್ ಸೆಟ್ ಗಳ ಬಗ್ಗೆ ಜನರ ರಿಯಾಕ್ಷನ್ ಹೇಗಿತ್ತು ಕೇಳ್ತಾ ಹೋಗೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಮೇಡಮ್. ತುಂಬಾ ಚೆನ್ನಾಗಿದ್ದೀವಿ ಮೇಡಮ್.
ಕೃಷಿ ಮೇಳದಲ್ಲಿ ರೈತರಿಗಾಗಿ ಏನಾದ್ರೂ ಹೊಸದಾಗಿ ನೀವೇನಾದ್ರೂ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ ಸೋಲಾರ್ ಪಂಪ್ ಸೆಟ್ ಗಳಲ್ಲಿ?
ಮೊದಲನೇದಾಗಿ ವೀಕ್ಷಕರಿಗೆಲ್ಲರಿಗೂ ಕೃಷಿ ಮೇಳ ವಿಶೇಷವಾಗಿ ಶುಭಾಶಯಗಳು ಹೇಳ್ತೇವೆ. ನಮಗೆ ಕಳೆದ 3 ದಿನದಿಂದ ಅತಿ ಅತಿ ಹೆಚ್ಚಿನದಾದ ರೈತರುಗಳು ನಮ್ಮ ಜೊತೆ ಇದ್ದಾರೆ. ನಾವಿಲ್ಲಿ ವಿಶೇಷವಾಗಿ ಈ ಸರಿ ಒಂದು ಸ್ಪ್ರಿಂಕ್ಲರ್ ಟೆಕ್ನಾಲಜಿ ಹಾಕಿದೀವಿ. ಅಂದ್ರೆ ರೈನ್ ಗನ್ ಅನ್ನು ಇನ್ಸ್ಟಾಲ್ ಮಾಡಿದೀವಿ, ಲೈವ್ ಡೆಮೋನ್ಸ್ಟ್ರೇಷನ್ಸ್ ಮಾಡಿದೀವಿ. ಸರಿಸುಮಾರು 80 ಅಡಿ ಒಂದು ಸೆಂಟ್ರಲ್ ಪೋಲ್ ಇಂದ ಈ ಕಡೆ 80 ಅಡಿ, ಆ ಕಡೆ 80 ಅಡಿ, 160 ಅಡಿ ನೀರನ್ನ ಚಿಮ್ಮೋ ತರ ಮಾಡಿದೀವಿ. ಈಗ ಏನಾಗ್ತದೆ, ಎಲ್ಲರೂ ಪೈಪಲ್ಲಿ ಡೆಮೋನ್ಸ್ಟ್ರೇಷನ್ಸ್ ಮಾಡಿ ತೋರಿಸ್ತಾ ಇದ್ವಿ ಇಷ್ಟು ವರ್ಷ. ನಮಗೊಂದು ಲೈವ್ ಏರಿಯಾಗೆ ಜಾಸ್ತಿ ಕೊಟ್ಟಿದ್ದಾರೆ ಈ ಸರಿ, ಹಾಗಾಗಿ ಡೆಮೋನ್ಸ್ಟ್ರೇಷನ್ಸ್ ಮಾಡಿದೀವಿ. ಆಮೇಲೆ ಹೆಚ್ಚಿನ ಡಿಮ್ಯಾಂಡ್ಸ್ ಇದೆ ಈ ಬಾರಿ ಸೋಲಾರ್ ಪಂಪಿಗೆ. ಕಳೆದ ಹಿಂದಿನ ಕೃಷಿ ಮೇಳಗಳಿಗೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಹೆಚ್ಚಿನ ಒಂದು ಡಿಮ್ಯಾಂಡ್ ಇದೆ. ಎರಡನೇದಾಗಿ ಹೆಚ್ಚಿನ ಸೋಲಾರ್ ಕಂಪನಿಗಳು ಸಹ ಮಾರುಕಟ್ಟೆಗೆ ಬಂದಿದ್ದಾವೆ. ರೈತರುಗಳಿಗೆ ಉತ್ತಮವಾಗಿರೋ ಕಂಪನಿಗಳನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮಾರುಕಟ್ಟೆ ಬಹಳ ವಲಯ ಬಹಳ ಮುಕ್ತವಾಗಿದೆ. ಸೊ ನಾವು ಅದ್ರಲ್ಲಿ ವಿಶೇಷವಾಗಿ VERSIL pumps ಮತ್ತೆ ಹಾಗೂ SMR groups ಇಂದ ನಾವು 2 ಮಳಿಗೆಗಳನ್ನ ಮಾಡಿದ್ದೇವೆ.
ಓಕೆ,
ಒಂದು ನಾವಲ್ಲಿ ಮೋಟಾರ್ನ ಡೆಮೋನ್ಸ್ಟ್ರೇಷನ್ಸ್ ಮಾಡಿದ್ದೇವೆ. ಅಲ್ಲಿ ನಮ್ಮಲ್ಲಿರ್ತಕ್ಕಂಥ ಎಲ್ಲಾ ವಿಧ ವಿಧವಾದ ಮಾಡೆಲ್ಸ್ ಗಳನ್ನ ನಾವಲ್ಲಿ ಡೆಮೋ ಮಾಡಿದ್ದೇವೆ. ಲೈವ್ ಡೆಮೋನಲ್ಲಿ ನಿಮ್ಗೆ ನಾವು 7.5 HP ಒಂದು ಡೆಮೋನ್ಸ್ಟ್ರೇಷನ್ಸ್ ಮಾಡಿದ್ದೇವೆ, ಒಂದು 3 HP ಒಂದು ಡೆಮೋನ್ಸ್ಟ್ರೇಷನ್ಸ್ ಮಾಡಿದ್ದೇವೆ. 3 HP ಇಂದ ನಾವು ಸ್ಪ್ರಿಂಕ್ಲರ್ಗೆ ಅಂದ್ರೆ ರೈನ್ ಗನ್ಗೆ ಕೊಟ್ಬಿಟ್ಟು ನಾವು ಡೆಮೋನ್ಸ್ಟ್ರೇಷನ್ಸ್ ಅನುಕೂಲ ಆಗೋ ತರ ಕೊಡ್ತಾ ಇದೀವಿ. ರೈತರುಗಳೆಲ್ಲ ಬಂದವರು ವಿಸಿಟ್ ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಪ್ಯಾನಲ್ಗಳು ಉತ್ಕೃಷ್ಟತೆ ಹೇಗಿದೆ ಅಂದ್ರೆ ಪ್ಯಾನಲ್ ಮೇಲೇನೆ ಆ ನೀರನ್ನು ಬೀಳಿಸ್ತಾ ಇದೀವಿ. ಅಂದ್ರೆ ಮಳೆಗಾಲದಲ್ಲೂ ಸಹ ಬೋರ್ವೆಲ್ ಫಂಕ್ಷನ್ ಆಗುತ್ತೆ ಅನ್ನುವಂಥದ್ದನ್ನ ಇಂಡೈರೆಕ್ಟ್ ಆಗಿ ನಾವು ಹೇಳ್ತಾ ಇದೀವಿ.
ಅದೇ ಅದೇ ವಿಶೇಷ ಅನ್ಸ್ತಿದೆ.
ಪ್ರತಿ ವರ್ಷ ಕೃಷಿ ಮೇಳನಲ್ಲಿ ತುಂಬಾ ಮಳೆ ಇರ್ತಿತ್ತು. ಈ ಬಾರಿ ಏನಾಗಿದೆ ಅಂದ್ರೆ ಬಿಸಿಲಿರೋದ್ರಿಂದ ಅದು ವರದಾನ ಆಗಿದೆ. ಸೊ ನಮ್ಗೇನಾಗಿದೆ, ಅತಿ ಉತ್ಕೃಷ್ಟವಾಗಿ ಈ ವರ್ಷ ಡೆಮೋನ್ಸ್ಟ್ರೇಷನ್ಸ್ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಗಿದೆ.
ಈಗ ಸೋಲಾರ್ ಮೇಲೆ ಬಿದ್ದಂತಹ ಆ ಬಿಸಿಲನ್ನ ತೆಗೆದುಕೊಂಡು ಈಗ ನೀರು ಸಪ್ಲೈ ಆಗುವಂತದ್ದೇ ಇದು ಇದ್ರದ್ದು ಸಿಸ್ಟಮ್. ಈಗ ಆ ಪ್ಯಾನಲ್ ಮೇಲೆ ನೀರು ಬೀಳ್ತಾ ಇರುವಾಗ ಆ ಏನು ಬಿಸಿಲನ್ನ ಒಂದು ಶಾಖನ ಅಬ್ಸರ್ವ್ ಮಾಡ್ತಾ ಇರುತ್ತಲ್ಲ, ಅದೆಲ್ಲವೂ ಕೂಡ ಕೋಲ್ಡ್ ಆಗಿ ಆಗ ಮೋಟಾರ್ ಆಫ್ ಆಗೋ ಸಾಧ್ಯತೆ ಇರೋದಿಲ್ವಾ ಸರ್? ಹೆಂಗೆ ಅದೇನ್ ಟೆಕ್ನಿಕ್ ಇದೆ ಅದನ್ನೇ ವಿವರಿಸಿ.
ಇಲ್ಲ ಮೇಡಮ್, ಇಲ್ಲಿ ಆಕ್ಚುಲಿ ಜನರಲ್ ಆಗಿ ಹೇಳೋದಾದ್ರೆ ಕೋಲ್ಡ್ ರೀಜನ್ ಅಲ್ಲೂ ಸಹ ಸೋಲಾರ್ ಪಂಪ್ ಕನೆಕ್ಟ್ ಆಗಿ ವರ್ಕ್ ಮಾಡುತ್ತೆ ಪ್ಯಾನಲ್ ಒಟ್ಟಿಗೆ ಅನ್ನೋದಕ್ಕೆ ಇದೊಂದು ಒಂದ್ ಸಣ್ಣ ಒಂದು ತುಣುಕ್ ಮಾಡಿದೀವಿ. ಆಕ್ಚುಲಿ ಈಗ ವೆದರ್ ಆಟಾಗೆ ಇದೆ, ಬಿಸಿಲಿದೆ, ಬಟ್ ಪ್ಯಾನಲ್ ಮೇಲೆ ನೀರ್ ಬಿದ್ದಿದೆ.
ಹೌದು,
ಆದ್ರೆ ಸನ್ ರೇಡಿಯೇಷನ್ ಶಾರ್ಪ್ ಆಗಿ ಇರೋದ್ರಿಂದ ಮೋಟರ್ ಫಂಕ್ಷನ್ ಮಾಡ್ತಾ ಇದೆ. ಇದು ಬೆಳಿಗ್ಗೆಯಿಂದನೂ ಕೋಲ್ಡ್ ಆಗಿರೋದ್ರಿಂದ ಟೆಂಪರೇಚರ್ ಕಮ್ಮಿ ಇದ್ರೆ, ಅಂದ್ರೆ ಲೋಯರ್ ಟೆಂಪರೇಚರ್ ಅಲ್ಲಿ ಇಂಟೆನ್ಸಿವ್ ಕರೆಂಟ್ ಕಮ್ಮಿ ಇದ್ರೂ ಸಹ ವರ್ಕ್ ಆಗ್ತದೆ ಅನ್ನೋದನ್ನ ನಾವು ಇಂಡಿಕೇಟ್ ಮಾಡಿ ಹೇಳ್ತಾ ಇದೀವಿ.
ಓಕೆ
ಒಂದು ಫಿಕ್ಸ್ಡ್ ಟೈಪ್ ಮಾಡಿದೀವಿ. ಇಲ್ಲಿ ರೈತರು ಬಂದವರು ಆ ಜಾಗಗಳು ವೇಸ್ಟ್ ಆಗ್ಬಾರ್ದು ಅಂದ್ರೆ ಅವರು ಅದ್ರ ಕೆಳಗಡೆ ಜಾಗನ ವೇಸ್ಟ್ ಮಾಡದೆ ಅದಕ್ಕೊಂದು ಡೆಮೋನ್ಸ್ಟ್ರೇಷನ್ಸ್ ಮಾಡಿದೀವಿ.
ಓಕೆ, ಹಾ ಹಾ,
ಸೊ ಇನ್ನೊಂದು ಸೆಮಿ ಆಟೋ ರೊಟೇಷನ್ ಒಂದೆರಡು ಹಾಕಿರೋದ್ರಿಂದ ಎರಡರದ್ದು ಸ್ಟ್ರಕ್ಚರ್ ಬಗ್ಗೆ ಅವ್ರಿಗೆ ಮಾಹಿತಿ ಸಿಗ್ತಾ ಹೋಗ್ತಾ ಇದೆ.
ನೀರ್ ಹರಿತಾ ಇರೋದನ್ನ ನಾವು ನೋಡ್ತಾ ಇದೀವಿ ತೊಟ್ಟಿಯಲ್ಲಿ. ಸೊ ಈ ಎಷ್ಟೆಷ್ಟು HP sir ಅವು ಪೈಪ್ಗಳು ಅದು?
ಒಂದು ನಾವು 7.5 HP ಒಂದು ಡೆಮೋನ್ಸ್ಟ್ರೇಷನ್ಸ್ ಮಾಡಿದೀವಿ.
ಹಾ ಹಾ,
ಅದು ಒಂದು 50 ಮೀಟ್ರು ಹೆಡ್ ಪಂಪ್ನ ಹಾಕೊಂಡಿದೀವಿ.
ಓಕೆ
50 ಮೀಟರ್ ಅಂದ್ರೆ ಆಲ್ಮೋಸ್ಟ್ ನಿಮ್ಗೆ 5 4 20, ನಿಯರ್ಲಿ 200 ಅಡಿ ಬಿಟ್ರು ಸೇಮ್ 4 ಇಂಚು ಡೆಲಿವರಿ ಬರುವಂತದ್ದು ಮಾಡಿದೀವಿ.
ಓಕೆ,
ಸೊ ಇನ್ನೊಂದು 3 HP ಪಕ್ಕದಲ್ಲಿರುವಂತದ್ದು ಓಪನ್ ವೆಲ್ ಹಾಕಿದೀವಿ.
ಹಾ
ಅದನ್ನ ನಾವು ರೈನ್ ಗನ್ ಯೂಸ್ ಮಾಡ್ತಾ ಇದೀವಿ. ನಿಮ್ದು ರೈನ್ ಗನ್ ಇದ್ರೆ ನೀವು ಯೂಸ್ ಮಾಡ್ಬೋದು. ರೈನ್ ಗನ್ ಅನ್ನ ಸೋಲಾರ್ ಅಲ್ಲಿ ಚಾಲನೆ ಮಾಡ್ಲಿಕ್ಕೆ ಆಗ್ತದೆ. ಮುಂದೆ ಹಿಂದೆ ಎಲ್ಲ ಈ ಪ್ರೆಷರೈಸ್ಡ್ ವಾಟರ್ ನಾವು ತೊಗೊಳ್ಳಿಕ್ ಆಗ್ತಿರ್ಲಿಲ್ಲ.
ಹಾ,
ಈಗೇನ್ IPM PMSM motor ಬಂದಿದೆ, ಇದರಲ್ಲಿ ಸ್ಪೀಡ್ ಜಾಸ್ತಿ ಆಗಿರೋದ್ರಿಂದ ಲೋ ಸನ್ಲೈಟ್ ಅಲ್ಲೂ ಜೆಟ್ ಮತ್ತೆ ರೈನ್ ಗನ್ಸ್ ಎಲ್ಲ ವರ್ಕ್ ಆಗ್ತದೆ ಅನ್ನೋ ಖಾತ್ರಿನ ಕಸ್ಟಮರಿಗೆ ನಾವು ಕೊಡ್ಲಿಕ್ಕೆ ಲೈವ್ ಡೆಮೋನ್ಸ್ಟ್ರೇಷನ್ಸ್ ಮಾಡಿದ್ದೀವಿ.
ಓಕೆ ಓಕೆ. ಅಂದ್ರೆ ಈ ಸ್ಪ್ರಿಂಕ್ಲರ್ ಎಲ್ಲ ವರ್ಕ್ ಆಗ್ಬೇಕು ಅಂತಂದ್ರೆ ಫಾಸ್ಟ್ ಆಗಿ ನೀರ್ ಇರ್ಬೇಕು.
ಹೌದು, ಪ್ರೆಷರ್ ಬೇಕಲ್ಲ ಮೇಡಮ್.
ಸೊ ಅಂದ್ರೆ
ಅದಕ್ಕೊಂದು ಸೆಟೆಡ್ ಅವರೇಜ್ ಪ್ರೆಷರ್ ಇಲ್ಲದೆ ರೈನ್ ಗನ್ ವರ್ಕ್ ಆಗಲ್ಲ ಮೇಡಮ್.
ಹಾ ಹಾ ಹಾ, ಅದು ಈಗ ಸೋಲಾರ್ ನಲ್ಲಿ ಹೆಂಗ್ ವರ್ಕ್ ಆಗ್ತಾ ಇದೆ ಅನ್ನೋದನ್ನೇ ನೀವು ಡೆಮೋ ತೋರಿಸ್ತಾ ಇದ್ದೀರಿ.
ಹೌದು ಮೇಡಮ್, ಹೌದು.
ಓಕೆ,
ತುಂಬಾ ಈ ಬಾರಿ ಏನಾಗಿದೆ, ವಿಶೇಷವಾಗಿ ಮೊದಲನೇ ದಿನದಿಂದನೇ ರೈತರ ಆಸಕ್ತಿ ಜಾಸ್ತಿ ಆಗಿದೆ. ಕಳೆದ ವರ್ಷ ನಾವು ಒಂದು 18 ಲಕ್ಷ ಏನೋ ವ್ಯೂವರ್ಸ್ ಬಂದಿದ್ದಾರೆ, ವಿಸಿಟರ್ಸ್ ಬಂದಿದ್ರು, ಫಾರ್ಮರ್ಸ್ ಅಂತ ಇತ್ತು. ಈಗ ಮೊದಲನೇ ದಿನನೇ 12 ಲಕ್ಷ ಹೇಳಿದ್ರು. ನಿನ್ನೆ ಎಷ್ಟಿದೆ ಮಾಹಿತಿ ನಮಗಿಲ್ಲ. ಇವತ್ತು ತುಂಬಾನೇ ಕ್ರೌಡ್ ಇದೆ. ನಾಳೆ ಲಾಸ್ಟ್ ಡೇ ಇದೆ.
ಓಕೆ.
ಯಾರಾದ್ರೂ ಸೋಲಾರ್ ಪಂಪ್ ಅನ್ನ ಬಳಸಬೇಕು, ನೋಡ್ಬೇಕು ಅಂದ್ರೆ ನಮ್ಮಲ್ಲಿ ವಿಶೇಷವಾದ ರಿಯಾಯಿತಿ ದರನೂ ಇದೆ. ಈ GKVK ಸಂಬಂಧ ನಾವು ಒಂದು ಒಳ್ಳೆ ಪ್ರೈಸಿಂಗ್ ಮಾಡಿದೀವಿ. GKVK ಕೃಷಿ ಮೇಳ ನಡೆದಿಂದ ಒಂದು ತಿಂಗಳ ಅವಧಿಗೆ ಮಾತ್ರ ಇರುತ್ತೆ.
ಹಾ
ಈ ಸರಿ ಏನ್ ಮಾಡಿದೀವಿ ಅಂದ್ರೆ HP wise ಒಂದು ಅವರೇಜ್ ಪ್ರೈಸ್ ಕೊಟ್ಟಿದೀವಿ. ಅದು ಎಲ್ಲಿಂದ ತನಕ ಎಷ್ಟು ಫುಟ್ ಕೆಲಸ ಮಾಡುತ್ತೆ, ಏನ್ ಪ್ರೈಸಿಂಗ್ ಇದೆ, ನಾವ್ ಏನ್ ಕಿಲೋವ್ಯಾಟ್ ಸೋಲಾರ್ ಹಾಕ್ತಿವಿ, ಮತ್ತೆ ಎಷ್ಟು ರೇಟ್ ಆಗ್ತದೆ ಅನ್ನೋದನ್ನ ಡೀಟೇಲ್ ಆಗಿ ಕೊಟ್ಟಿದೀವಿ ಮೇಡಮ್.
ಹಾ ಹಾ ಓಕೆ, ಅಂದ್ರೆ ನಿಮಗೆ ಯಾವುದು ಅಂದ್ರೆ 5 HP ಎಲ್ರಿಗೂ ಬೇಕಾಗಿಲ್ಲ, ಎಲ್ರಿಗೂ 7 HP ಬೇಕಾಗಿಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ಅನುಗುಣ ಇದೆ ನೋಡಿ, ಅದರ ಇದನ್ನಾಗಿ ನೀವು ಕ್ರಮಾನುವಾಗಿ ರಿಯಾಯಿತಿಗಳನ್ನ ಕೊಡ್ತಾ ಇದ್ದೀರಿ.
Yes madam, yes madam.
right sir. ಈ GKVK ನೋಡಿ ಈಗ ಏನು ಸ್ಟಾರ್ಟ್ ಆಗಿದೆಯಲ್ಲ, ನಂತರ ಒಂದು ತಿಂಗಳವರೆಗೂ ಕೂಡ ಈ ರಿಯಾಯಿತಿ ಇರುತ್ತೆ. ಸೊ ಹಾಗಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ, ನೀವು ಕೂಡ SMR groups ಕಡೆಯಿಂದ VERSIL pump set ಗಳನ್ನ ಅಳವಡಿಸ್ಕೊಳ್ಳಿಕ್ಕೆ ಒಂದೊಳ್ಳೆ ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಸರ್, ರೈತರಷ್ಟೇ ಈ ಸೋಲಾರ್ ಪಂಪ್ ಸೆಟ್ ಗಳನ್ನ ಅಳವಡಿಸ್ಕೊಳ್ಬೋದಾ ಅಥವಾ ಬೇರೆಯವರು ಕೂಡ ಬಳಸ್ಕೋಬಹುದಾ, ಹೇಗೆ?
ಇದು ಕೃಷಿ ಮೇಳ ಆಗಿರೋದ್ರಿಂದ ನಾವು ಮೂಲಭೂತವಾಗಿ ರೈತರಿಗೇನೆ ಕೊಡ್ತಾ ಇದೀವಿ ಮೇಡಮ್.
ಹಾ ಹಾ
ನಮ್ದು 1 HP ಇಂದ ಅಪ್ ಟು 10 HP ತನಕ ರೈತರಿಗೆ ಕೊಟ್ಟಿದ್ದೀವಿ.
ಓಕೆ.
ಅದಲ್ದೇನೆ ಕಮರ್ಷಿಯಲ್ ಆಗು ಸಹ ನೀರನ್ನ ಬಳಕೆ ಮಾಡ್ತಾ ಇರೋರು ಅಥವಾ ಮೋಟ್ರದು ಕರೆಂಟ್ ಬಿಲ್ ಅನ್ನು ಕಟ್ಟುವಂತವ್ರು, ಅಂದ್ರೆ ವಾಟ್ರು ಸಪ್ಲೈಯರ್ಸ್ ಇರ್ಬೋದು, ಅವರಿಗೆ ಇದು ಬಹಳ ಅನುಕೂಲ ಆಗ್ತದೆ.
ಹಾ ಓಕೆ.
ಅವ್ರು ಯಾಕಂದ್ರೆ ಪ್ರತಿ ತಿಂಗಳು 40-50 ಸಾವಿರ ಟ್ಯಾಂಕರ್ಸ್ಗೆಲ್ಲ ಬಿಲ್ ಕಟ್ತಾ ಇರ್ತಾರೆ ಬೋರ್ವೆಲ್ಗೆ.
ಹಾ ಹಾ ರೈಟ್. ಹಾ ಹಾ
ಆ ವಾಟರ್ ಬಿಸ್ನೆಸ್ ಮಾಡೋರಿಗೆ ಬಹಳ ಅನುಕೂಲ.
ಓಕೆ.
ಎರಡನೇದಾಗಿ ಇನ್ನು ಅಪಾರ್ಟ್ಮೆಂಟ್ ಅಪ್ಲಿಕೇಶನ್ಸ್ಗೆ ಬೋರ್ವೆಲ್ ಹಾಕೊಂಡಿರ್ತಾರೆ.
ಹ್ಮ್ ಓಕೆ.
ಈ ಗುಂಪು ಮನೆಗಳು ಅಂತ ಏನ್ ಹೇಳ್ತೀವಿ, ಸಮುಚ್ಚಯಗಳು ಯಾರು ಇದ್ದಾರೆ ಅಪಾರ್ಟ್ಮೆಂಟ್ಗಳು, ಅಂತವ್ರ ಕಡೆ ಜಾಗ ಇತ್ತು ಅಂದ್ರೆ ಅಲ್ಲೂ ಸಹ ಸೋಲಾರ್ ಪಂಪ್ ಹಾಕೊಳ್ಳೋದ್ರಿಂದ ಎಲೆಕ್ಟ್ರಿಕಲ್ ಬಿಲ್ಸ್ ಅನ್ನು ಅವಾಯ್ಡ್ ಮಾಡ್ಬೋದು.
ಹ್ಮ್ ಹಾ ಹಾ ಓಕೆ.
ಇನ್ನು ಹಾಸ್ಟೆಲ್ಸ್ಗಳು, PGಗಳು, ಪ್ರೈವೇಟ್ PGಗಳು ಯಾರಿದ್ದಾರೆ ಅವರು ಬರ್ಬೋದು.
ಹಾ ರೈಟ್. ಬೆಂಗಳೂರಿನಲ್ಲಿ ಅತಿ ಹೆಚ್ಚಾಗಿ PGಗಳೇ ಇರೋದು.
ಬೆಂಗಳೂರಿನಲ್ಲಿ ಅತಿಯಾಗಿ PGಗಳಿದೆ, ಅಲ್ಲೂ ಸಹ ಬೋರ್ವೆಲ್ ಬಳಕೆ ಇದ್ರೆ ನಾವು ಮಾಡ್ಕೊಡ್ತೇವೆ.
ಹಾ ಹಾ ಓಕೆ.
ಅದಲ್ದೇನೆ ಯಾರಾದ್ರೂ ಈಗ ಹೆಚ್ಚಿನದಾಗಿ ಈಗ ಫಾರ್ಮ್ ಲ್ಯಾಂಡ್ಸ್ ಬರ್ತಾ ಇದೆ.
ಹಾ ಹಾ
ತುಂಬಾ ಫಾರ್ಮ್ ಲ್ಯಾಂಡ್ಗಳಲ್ಲಿ ಈಗ ಅವ್ರಿಗೆ ಎಲೆಕ್ಟ್ರಿಕಲ್ ಫೆಸಿಲಿಟಿ ಕೊಡೋಲ್ಲ ಇನ್ಸ್ಟೆಂಟ್ ಆಗಿ.
ರೈಟ್.
ಸೊ ಅವರು ಎಲೆಕ್ಟ್ರಿಕಲ್ ಒಂದು ಇವತ್ತೇನಾಗಿದೆ, ಇವತ್ತಿರೋ ಒಂದು ಮಾನದಂಡದಲ್ಲಿ ಒಂದು ಟ್ರಾನ್ಸ್ಫಾರ್ಮ್ ಹಾಕೊಳ್ಳೋಕೆ ಒಂದು 2 ಲಕ್ಷ ಖರ್ಚಿದೆ.
ಹೌದು.
ಆ 2 ಲಕ್ಷದಲ್ಲಿ ಒಂದು ಸೋಲಾರ್ ಪಂಪೆ ಬಂದ್ಬಿಡುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಇನ್ನೊಂದು 50,000 ಇಲ್ಲ 1 ಲಕ್ಷ ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ರೆ ಮುಂದಿನ 35 ವರ್ಷಕ್ಕೆ ಉಚಿತವಾಗಿ ಪ್ರತಿದಿನ 10 ಅವರ್ ಎಲೆಕ್ಟ್ರಿಸಿಟಿ ಸಿಗುವಂತ ಸೋಲಾರ್ ಬಂದ್ಬಿಡುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ.
ಅವ್ರಿಗೆಲ್ಲ ಬಹಳ ಅನುಕೂಲ ಆಗುತ್ತೆ. ಇನ್ನು ಮಾವಿನ ತೋಟಗಳು ಅಂದ್ರೆ ಹಣ್ಣು ಬೆಳೆಗಾರರು ಯಾರಿದ್ದಾರೆ, ದ್ರಾಕ್ಷಿ, ಮಾವು ಮತ್ ಬೇರೆ ಬೇರೆ ಬಾಳೆ ಹಣ್ಣಿನ ರೈತರಿಗೂ ಸಹ ಇದು ಬಹಳ ಅನುಕೂಲ ಆಗಿದೆ.
ಓಕೆ.
ಆ ನಂತರದಲ್ಲಿ ಬಂದೆ ಅಪಾರ್ಟ್ಮೆಂಟ್ ಆಯ್ತು. ಇನ್ನ ಇದಲ್ದೇನೆ ಇನ್ನ ಹಾಸ್ಪಿಟಲ್ಸ್ ಅಲ್ಲೂ ಸಹ ಎಲೆಕ್ಟ್ರಿಕಲ್ ಅಪ್ಲಿಕೇಶನ್ಸ್ಗೆ ಯೂಸ್ ಮಾಡ್ತಕ್ಕಂಥ ಬೋರ್ವೆಲ್ಗಳಿಗೆ ಅವ್ರು ಚೇಂಜ್ ಓವರ್ ಮಾಡ್ಬೋದು.
ಹ್ಮ್ ಓಕೆ. ಬೀದಿ ದೀಪ.
ಸೊ ಏನಾಗ್ತದೆ, ಎಲ್ಲೆಲ್ಲಿ ಮೋಟಾರ್ ಇಂದ ನೀರನ್ನ ಚಲಾವಣೆ ಮಾಡೋ ಅಂಥದ್ದು ಅವಕಾಶ ಇದೆ. ಅಲ್ಲೆಲ್ಲ ಮುಕ್ತವಾಗಿ ಸೋಲಾರ್ ಬಳಸೋದ್ರಿಂದ ಬೆನಿಫಿಟ್ ಪಡಿಬಹುದು ಮೇಡಮ್, ಮತ್ತೆ ತುಂಬಾ ದುಡ್ಡುಗಳನ್ನ ಉಳಿಸ್ಕೋಬಹುದು.
ಓಕೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ನೀರಿನ ಸಮಸ್ಯೆ ಅತಿ ಹೆಚ್ಚಾಗಿರುತ್ತೆ. ಮತ್ತೆ ಎಷ್ಟೇ ಬೋರ್ಗಳನ್ನ ಕೊರೆದ್ರು ಕೂಡ ಕೆಲವೊಮ್ಮೆ ನೀರೇ ಬರೋದಿಲ್ಲ, ಚಿಮ್ಮೋದಿಲ್ಲ.
ಇಲ್ಲ ನೋಡಿ, ಇವತ್ತು ಒಂದು ರಾಯಚೂರಿಂದ ಎಲ್ಲ ಒಂದು ಮಾಜಿ ಸಂಸದರು, ಮಾಜಿ ಸಚಿವರುಗಳು, ಮಾಜಿ MLAಗಳು ವಿಸಿಟ್ ಮಾಡಿದ್ರು. ಮಧ್ಯಾಹ್ನ ಸರಿಸುಮಾರು ಒಂದು 12 ಜನ ತಂಡ ಬಂದಿತ್ತು.
ಓಕೆ
ನಮ್ಗೊಂದು 50 ಪಂಪ್ ಬೇಕು ಅಂತ ಹೇಳಿ ಒಂದು ಅವ್ರದ್ದೊಂದು ಡಿಮ್ಯಾಂಡ್ ಇಟ್ಟೋಗಿದ್ದಾರೆ. ವಿಸಿಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಕೃಷಿ ಮೇಳ ಆದ್ಮೇಲೆ.
ಓಕೆ.
ಅವ್ರಿಗೆ ಸುಮಾರು ಇಲ್ಲಿಂದ ನೀರು ತೆಗೆದು 4 ಕಿಲೋಮೀಟರ್ ತಗೊಂಡೋಗ್ಬೇಕು. ತುಂಬಾ ಕಡಿಮೆ ಬಿಸಿಲಲ್ಲೂ ಸಹ ಹೆಚ್ಚು ರೊಟೇಷನ್ ಆಗೋದು ಫೆಸಿಲಿಟಿ ಇರೋದ್ರಿಂದ, ಆ ಒಂದು ಮೋಟಾರ್ಗಳ ಸಕ್ಸಸ್ ಆಗಿರೋದ್ರಿಂದ ನಾವು ಅವ್ರಿಗೆ ಪ್ರಾಮಿಸ್ ಮಾಡಿದೀವಿ ಒಂದು 4 ಕಿಲೋಮೀಟರ್ ತಗೊಂಡೋಗ್ಬೋದು.
ಅಂದ್ರೆ ಇಲ್ಲಿ ಬೋರ್ ಕೊರೆದ್ರೆ 4 ಕಿಲೋಮೀಟರ್ ದೂರದಲ್ಲಿ ನಾವು ನೀರನ್ನ ಪಡಿಬಹುದು.
4 ಕಿಲೋಮೀಟರ್ ಈಗ ಆಲ್ರೆಡಿ ನಾವು ಸರಿಸುಮಾರು 5 ಕಿಲೋಮೀಟರ್ ತನಕ ವರ್ಕ್ ಆಗೋದು ಅಂತ ಸೈಟ್ಗಳು ತುಂಬಾನೇ ಇದೆ ಮೇಡಮ್, ತುಂಬಾನೇ ಇದೆ.
ಓಕೆ, ಈಗ ಆಲ್ರೆಡಿ ಆ ತರ ಅಳವಡಿಸಿದ್ದೀರಾ, ರೈತರು ಉಪಯೋಗ ಮಾಡ್ಕೊಂತಿದ್ದಾರೆ.
ಅಳವಡಿಸಿದ್ವಿ, ಬಳಸ್ತಾ ಇದ್ದಾರೆ ಮೇಡಮ್ ರೈತರೆಲ್ಲ.
ಸರ್, ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ರೈತ ಬಾಂಧವರಿಗೆ?
ಏನಿಲ್ಲ, ನಾವು SMR groups ಅಂತ ಮೂಲತಃ ತುಮಕೂರು ಜಿಲ್ಲೆಯವರು. ನಾವು ಒಂದು ರೈತಾಪಿ ಕುಟುಂಬದಿಂದ ಬಂದಿರೋದ್ರಿಂದ ಈ ವರ್ಸಿಲ್ ಪಂಪ್ಸ್ ಅಂಡ್ ಪ್ರಾಡಕ್ಟ್ಸ್ ಇದು ಬಂದು ರಾಜ್ಕೋಟ್, ಮೂಲಭೂತವಾಗಿ ಭಾರತ ದೇಶದ ರಾಜ್ಕೋಟ್ನಲ್ಲಿ ಇರ್ತಕ್ಕಂಥ ಭಾರತೀಯ ಸಂಸ್ಥೆ ಆಗಿದೆ. ಇದು ಸಂಪೂರ್ಣ ಸ್ವದೇಶಿ ನಿರ್ಮಿತ ಪ್ರಾಡಕ್ಟ್ ಆಗಿದ್ದು ಒಂದು ಉತ್ಕೃಷ್ಟವಾದ ಪ್ರಾಡಕ್ಟ್ ಆಗಿದೆ. ನಾವು ಯಾವುದೇ ಪರದೇಶದಿಂದ ಅಂದ್ರೆ ಚೈನಾಯಿಂದನೋ ಬೇರೆ ಯಾವುದೋ ಒಂದು ದೇಶದಿಂದ ತಂದು ತುಂಬಾ ಕಮ್ಮಿ ಕಾಂಪಿಟೇಟಿವ್ ಆಗಿ ಮಾಡುವಂತ ಪ್ರಾಡಕ್ಟ್ ಅಲ್ಲ. ಇದು ಉತ್ಕೃಷ್ಟವಾಗಿ ಸ್ಟೈನ್ಲೆಸ್ ಸ್ಟೀಲ್ ಇಂದ ಕೂಡಿರ್ತಕ್ಕಂಥ ಎ ಗ್ರೇಡೆಡ್ ಮೆಟೀರಿಯಲ್ ಆಗಿದೆ.
ಓಕೆ.
ಸೊ ಇದಕ್ಕೆ ನಾವು 5 ರಾಜ್ಯಗಳಿಗೆ ನಾವು ಸೂಪರ್ ಸ್ಟಾಕ್ ಇಷ್ಟಿದ್ದೀವಿ. ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಹಾಗೆ ಪಾಂಡಿಚೇರಿ ಮತ್ತೆ ಕೇರಳಗೆ.
ಓಕೆ.
ಸೊ ಇಲ್ಲಲ್ದೇನೆ ಅಲ್ಲಿಗೂ ರೈತರಿಗೆ ನಾವು ಡೀಲರ್ ಮುಖೇನ ಕೊಡ್ತೇವೆ. ಇನ್ನು ಇದಲ್ದೇನೆ ಕರ್ನಾಟಕದಲ್ಲಿ ಯಾರಾದ್ರೂ ಉತ್ತೇಜಿತವಾಗಿ ರೈತರದ್ದು ಉಪಕರಣಗಳನ್ನ ವ್ಯವಹಾರ ಮಾಡ್ಬೇಕು ಅನ್ನುವಂತ ಉದ್ಯಮಿಗಳಿದ್ರೆ, ಯಾರಾದ್ರೂ ಏನು ರೈತಾಪಿ ಉದ್ಯಮಿಗಳಿದ್ರೆ ಅಥವಾ ಕೃಷಿ ಉಪಕರಣಗಳ ಉದ್ಯಮಿಗಳಿದ್ರೆ ಅವರು ಸಹ ನಿಧಾನವಾಗಿ ಸೋಲಾರ್ ಪಂಪು ವ್ಯವಹಾರಕ್ಕೆ ಬರ್ಲಿಕ್ಕೆ ನಾವು ಮುಕ್ತವಾಗಿ ಅವ್ರಿಗೆ ಆಹ್ವಾನ ಕೊಡ್ತೇವೆ.
ಹ್ಮ್ ಹ್ಮ್ ಓಕೆ.
ಅವರು ಸಹ ಅವರ ಸ್ಥಳೀಯವಾಗಿ ಇರ್ತಕ್ಕಂಥ ರೈತರುಗಳಿಗೆ ಸೇವೆ ಕೊಡ್ಬೋದು. ಅವರಿಗೆಲ್ಲ ನಾವು ಸರ್ವಿಸಸ್ ಆಗ್ಬೋದು, ಪ್ರಾಡಕ್ಟ್ ಸಪ್ಲೈ ಆಗ್ಬೋದು, ಒಂದು ಉತ್ತಮವಾಗಿ ಅವರಿಗೆ ಸಪೋರ್ಟ್ ಆಗ್ಬೋದು, ನಾವು ಮಾಡ್ಕೊಡ್ತಾ ಹೋಗ್ತೀವಿ.
ಓಕೆ.
ಕಂಪನಿಯಿಂದ ಅವ್ರಿಗೆಲ್ಲ ಏನೆಲ್ಲ ಅನುಕೂಲ ಆಗ್ಬೇಕು ಅದನ್ನು ಮಾಡ್ಕೊಡೋಂಥ ವ್ಯವಸ್ಥೆ ಮಾಡ್ತೇವೆ madam.
Okay sir, ಧನ್ಯವಾದ ಸರ್, ನಮ್ಮ ಜೊತೆಗೆ ಎಷ್ಟೊತ್ತು ನೀವು ಮಾತನಾಡಿದ್ದಕ್ಕಾಗಿ ಧನ್ಯವಾದ.
Thank you madam, thank you.
ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ಕಡೆ ರಭಸವಾಗಿ ಹರಿತಾ ಇರುವಂತಹ ನೀರು, ಇನ್ನೊಂದು ಕಡೆಗೆ ಗಗನಕ್ಕೆ ಚಿಮ್ಮುತ್ತಾ ಇರುವಂತಹ ಸ್ಪ್ರಿಂಕ್ಲರ್. ಅಂದ್ರೆ ನೀರಿನ ಫೋರ್ಸ್ ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ. ಇಲ್ಲಿ ಯಾವುದೇ ರೀತಿಯಾದಂತಹ ವಿದ್ಯುತ್ಗಳ ಬಳಕೆ ಆಗ್ತಾ ಇಲ್ಲ. ಬರೀ ಸೂರ್ಯನ ಶಾಖ, ಸೂರ್ಯನ ಬಿಸಿಲಿನಿಂದ ಸೋಲಾರ್ಗಳು ವರ್ಕ್ ಆಗಿ ಈ ರೀತಿಯಾಗಿ ರೈತನಿಗೆ ನೀರ್ ಕೊಡ್ತೀವಿ ಅಂತ ಹೇಳಿ ತೋರಿಸ್ತಾ ಇರುವಂತ ಡೆಮಾನ್ಸ್ಟ್ರೇಷನ್ ಇದಾಗಿದೆ. ನೀವು ಕೂಡ ಆಸಕ್ತರಾಗಿದ್ರೆ SMR solar groups ಕಡೆಯಿಂದ ವರ್ಸಿಲ್ ಸೋಲಾರ್ ಪಂಪ್ಸೆಟ್ ಗಳನ್ನ ಬಳಕೆ ಮಾಡೋ ಮೂಲಕ ಉತ್ತಮವಾದಂತಹ ನೀರಿನ ಜೊತೆಗೆ ಅತ್ಯುತ್ತಮವಾದಂತಹ ಕೃಷಿ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.